ಮಹಿಳಾ ದಿನಾಚರಣೆಯ ಅಂಗವಾಗಿ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆ ನೀಡುವ ಉದ್ದೇಶದಿಂದ ವಿಶೇಷ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು.
ಕಲೆಯಿಂದ ಶಿಲೆಗೆ ಕೊಂಚಾರತಿ, ಪ್ರತಿಯೊಂದರಲ್ಲೂ ಅವನಾರತಿ, ವರದಿಂದ ತಾನೇ ಸುಖ ಸಮ್ಮತಿ, ಈ ಲೋಕವೇ ರಂಗಭೂಮಿ, ತಂತಾನೆ ನಡೆಯುತ್ತೆ ಸ್ವಾಮಿ, ಪಾಲಿಗೆ ಬಂದಂತ ಪಾತ್ರನ ಎಲ್ಲರೂ ಜೀವಂತಿಸಿ. ಹೇ ಶಾರದೆ ದಯ ಪಾಲಿಸು, ಈ ಬಾಳನ್ನು ಬೆಳಕಾಗಿಸು, ಹೇ ಶಾರದೆ.
ನಗರದ AIT ಕಾಲೇಜು ಆವರಣದಲ್ಲಿ ಇಂಜಿನಿಯರ್ ಹಾಗೂ ಎಂಬಿಎ ವಿದ್ಯಾರ್ಥಿಗಳಿಗೆ ಮಹಿಳಾ ದಿನಾಚರಣೆಯ ಅಂಗವಾಗಿ ಆರ್ಥಿಕ ಸ್ವಾವಲಂಬನೆ, ಉದ್ಯಮಶೀಲತೆಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ದಿವ್ಯಾ ರಂಗೇನಹಳ್ಳಿಯ ಅವರಿಂದ ಕಾರ್ಯಾಗಾರವನ್ನು ನಡೆಸಲಾಯಿತು. ಪ್ರಸ್ತುತ ಡಿಜಿಟಲ್ ಜೀವನದಲ್ಲಿ ಬದುಕುವುದನ್ನು ಹೇಗೆ ಕಟ್ಟಿಕೊಳ್ಳಬೇಕು, ಮಹಿಳೆಯಾಗಿ ಸ್ವಾವಲಂಬನೆ ಪಡೆದುಕೊಳ್ಳುವುದು ಹೇಗೆ, ಒಂದು ಕಂಪನಿಯನ್ನ ಕಟ್ಟಿ ಅದನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸುವುದರ ಬಗ್ಗೆ ದಿವ್ಯಾ ರಂಗೇನಹಳ್ಳಿ ಅವರು ವಿವರವಾಗಿ ವಿದ್ಯಾರ್ಥಿಗಳಿಗೆ ತಿಳಿಸಿದರು.
ಸೊ ನಾನು ಓದಿರೋದು ಸರ್ಕಾರಿ ಶಾಲೆಯಲ್ಲಿ. ಸರ್ಕಾರಿ ಶಾಲೆಯಲ್ಲಿ ಓದಿ, ಸೊ ಬೆಂಗಳೂರಿಗೆ ನಾನು ಇನ್ನ ಉನ್ನತ ಶಿಕ್ಷಣವನ್ನ ಪಡಿಬೇಕು ಅಂತ ಹೋಗ್ತೀನಿ. ಬಟ್ ನಮ್ಮ ತಂದೆ ತುಂಬಾ ನನಗೆ ಮೋಟಿವೇಶನ್. ಸೊ ಒಂದು ಸಣ್ಣ ಹಳ್ಳಿಲಿ ಇದ್ದಿದ್ರು ಕೂಡ ಅವ್ರಿಗೆ ತುಂಬಾ ದೊಡ್ಡ ವಿಷನ್ ಇತ್ತು, ನಾವೆಲ್ಲರೂ ಸಿಕ್ಕಾಪಟ್ಟೆ ಓದ್ಬೇಕು, ಸೊ ದೊಡ್ಡ ದೊಡ್ಡ ಪೊಸಿಷನ್ ಹೋಗ್ಬೇಕು. ಅಂದ್ರೆ ನನ್ನ ಕಂಪನಿ ಸ್ಟಾರ್ಟ್ ಮಾಡ್ಬೇಕು ಅನ್ನೋದಕ್ಕಿಂತಲೂ ಅವ್ರಿಗೆ ಒಂದು ಒಳ್ಳೆ ಕಂಪ್ನಿ ಒಂದು ದೊಡ್ಡ ಪೊಸಿಷನ್ ತಗೊಳ್ಬೇಕು ಅನ್ನೋದು ಆಸೆ ಇತ್ತು. ಬಟ್ ನಾನು ಕೂಡ ಎಲ್ಲರಂಗೆನೆ ಕೂಡ ನಾನು ಒಬ್ಬ ಜಾಬ್ ಆಸ್ಪಿರೆಂಟ್ ಆಗಿ ಸುಮಾರು ಕಂಪ್ನಿಗಳಲ್ಲಿ ಕೆಲಸ ಮಾಡ್ತೀನಿ. ಸೊ ಕೆಲಸ ಮಾಡಿದ ಕಡಿಮೆ, ತುಂಬಾ ಕಡಿಮೆ ಟೈಮು ಮೇ ಬಿ. ಸೊ ಬೇರೆ ಒಂದು ಕಾರಣದಿಂದ ಅಥವಾ ಅನಿವಾರ್ಯ ಕಾರಣದಿಂದ ನಾವು ಆಂಟರ್ಪ್ರಿನರ್ ಆಗಿ ಉಳ್ಕೊಳ್ತೀವಿ ಅಂತ ಅನ್ಕೋತೀನಿ. ಅದೇ ರೀತಿ ಆಂಟರ್ಪ್ರಿನರ್ಶಿಪ್ಗೆ ಎಂಟ್ರಿ ಆಗೋದು ನಾನು ವಿತೌಟ್ ಝೀರೋ ಎನಿ ಇನ್ವೆಸ್ಟ್. ನಾನು ಯಾವುದೇ ಇನ್ವೆಸ್ಟ್ಮೆಂಟ್ ಕೂಡ ನನಗೆ ನನ್ನ ತಂದೆ ತಾಯಿ ಕೊಟ್ಟಿಲ್ಲ, ಅಥವಾ ನನಗೆ ಇನ್ಯಾರೋ ಗಾಡ್ ಫಾದರ್ ಬಂದು ಹೆಲ್ಪ್ ಮಾಡಿಲ್ಲ, ಇನ್ಯಾರೋ ಮೆಂಟ್ರಿಂಗ್ ಮಾಡ್ತೀನಿ ಅಂತ ಹೇಳಿ ಡೇ ಒನ್ನೇ ಪ್ರತ್ಯಕ್ಷ ಆಗಿಲ್ಲ. ಸಾಂದರ್ಭಿಕ ಕಾರಣದಿಂದಾಗಿ ನಾನು ಒಂದು ಕೆಲಸವನ್ನ ಮಾಡಬೇಕು ಅಂತ ಒಪ್ಕೊಳ್ತೀನಿ. ಆ ಕೆಲಸವನ್ನ ಕೇವಲ 20,000 ಸೊ ದುಡ್ಡಿಗೆ ನಾನು ಒಪ್ಕೊಳ್ತೀನಿ. ನೀವೆಲ್ಲರೂ ವಿಮೆನ್ ಆಗಿರೋದ್ರಿಂದ I can share that experience also. ನಾನು ಒಂದು ಸ್ಲೀವ್ಲೆಸ್ ಡ್ರೆಸ್ ಹಾಕೊಂಡು ಹೋಗಿರ್ತೀನಿ ಅಂತ ಹೇಳಿ ನಾನೆಲ್ಲೋ ಕೆಲಸ ಮಾಡ್ತಿರೋ ಕಡೆಯಲ್ಲಿ ನನಗೆ ನನ್ನ ಬಾಸ್ ಆಗಿದ್ದವರು ಅವಮಾನ ಮಾಡ್ಬಿಡ್ತಾರೆ. ಸೊ ಮೊದಲೇ ನಮ್ಗೆಲ್ಲ ಸ್ವಾಭಿಮಾನ, ಹಠ, ಛಲ ಜಾಸ್ತಿ ಹೆಣ್ಮಕ್ಳಿಗೆ. ಸೊ ಆ ದಿವಸ ನಾನು ಡಿಸೈಡ್ ಮಾಡ್ತೀನಿ, ನಾನು ಇನ್ ಮುಂದೆ ಯಾರಿಗೂ ಕೂಡ ಕೆಲಸ ಮಾಡಬಾರ್ದು ಅಂತ. ಸೊ ಕೆಲಸ ಮಾಡಬಾರ್ದು ಅಂತ ಹೇಳಿದ್ರೆ ನಾನು ಕೆಲಸನೇ ಮಾಡಲ್ಲ ಅಂತ ಅಲ್ಲ. ಸೊ ನಮ್ಮಲ್ಲಿರೋ ಟ್ಯಾಲೆಂಟ್, ಸ್ಕಿಲ್ಸ್ ಯಾವತ್ತೂ ಕೂಡ ಎಲ್ಲೂ ಹೋಗ್ಬಾರ್ದು ಅನ್ನೋದು ನಮ್ಮ ಪೇರೆಂಟ್ಸ್ ಮತ್ತೆ ನನಗೂ ಕೂಡ ಆ ಥರದ ಸೆಲ್ಫ್ ಡ್ರಿವನ್ ಪರ್ಸನ್ ಆಗಿರೋದ್ರಿಂದ. ಸೊ ನಾನು ಎಲ್ಲೋ ಒಂದ್ ಕಡೆ ಹೋಗಿ ನನಗೆ ಈ ಕೆಲಸ ಕೊಡಿ, ನಾನು ಈ ಕೆಲಸ 20,000 ರೂಪಾಯಿ ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ. ಸೊ ನನಗೆ ಆ ಕೆಲಸ ಕೂಡ ಸಿಗತ್ತೆ, ತುಂಬಾ ಸಕ್ಸಸ್ಫುಲ್ ಆಗತ್ತೆ. ಬಟ್ ನಾನು ಒಂದು ಯಾವುದೋ ಕ್ರಿಶ್ಚಿಯನ್ ಸಂಸ್ಥೆಗೆ ವರ್ಕ್ ಮಾಡಿರ್ತೀನಿ. ಸೊ ಅಲ್ಲಿಂದ ನನಗೆ ಬರುವಂಥದ್ದು ಒಂದೇ ಒಂದು ಏನಂತ ಹೇಳಿದ್ರೆ, ಇದು ಇಷ್ಟು ಚೆನ್ನಾಗಿ ಅದ್ಭುತವಾಗಿರುವಂಥ ವರ್ಕ್ ಮಾಡಿರೋದು ಅಂತ ಹೇಳಿ. ಸೊ ಅವ್ರು ಹೇಳ್ದಾಗ ನಾನು ಅವ್ರನ್ನ ಹೋಗಿ ಮೀಟ್ ಮಾಡ್ತೀನಿ 2-3 ದಿವಸದಲ್ಲಿ. ನಿಮಗೆ ಗೊತ್ತಾ ನೀವು ಮಾಡಿರೋ ಕೆಲಸದ ವ್ಯಾಲ್ಯೂ ಎಷ್ಟು ಅಂತ? ಖಂಡಿತವಾಗ್ಲೂ ಗೊತ್ತಿಲ್ಲ ಸರ್, ನನಗೆ ಯಾವ ಪ್ರಪೋಸಲ್ ಮಾಡೋಕ್ಕೂ ಬರಲ್ಲ, ಕೊಟೇಶನ್ ಮಾಡೋಕ್ಕೂ ಬರಲ್ಲ, ಬಿಸ್ನೆಸ್ ಹೇಗೋ ವರ್ಕ್ ಆಗುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. Just after the college, maybe ನಿಮ್ಮ ಥರ ಕಾಲೇಜ್ ಮುಗಿಸಿ 10 ಮಂತ್ಸ್ ಆದ್ಮೇಲೆ ಆಗಿರುವಂಥ ಅನುಭವ. ಸೊ ತುಂಬಾನೇ ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗದಲ್ಲೇ ಇರುವಂಥ, ನಿಮಗೆ ಟ್ವೆಂಟೀಸಲ್ಲಿ, ಅರ್ಲಿ ಟ್ವೆಂಟೀಸಲ್ಲಿ ಸ್ಟಾರ್ಟ್ ಆಗಿರುವಂಥ ಜರ್ನಿ. ಸೊ ಅವ್ರು ಹೇಳ್ತಾರೆ, ನೀನ್ ಮಾಡಿರೋ ಕೆಲಸಕ್ಕೆ ಕನಿಷ್ಠ ನೀನು 6 ಲಕ್ಷ ರೂಪಾಯಿ ತಗೊಳ್ಬೇಕಾಗಿತ್ತು. ಸೊ ನೀನು ಎಷ್ಟು ತಗೊಂಡಿದ್ಯಾ ಗೊತ್ತಿಲ್ಲ. ಸೊ ನಾನು ಅವಾಗ ಆನೆಸ್ಟ್ ಆಗಿ ಹೇಳ್ತೀನಿ, ನಾನು 20,000 ಅಷ್ಟೇ ತಗೊಂಡಿದ್ದೀನಿ ಅಂತ ಹೇಳಿ. ಅವಾಗ ನನಗೆ ಅವರು 5,80,000 ರೂಪಾಯಿ ಚೆಕ್ ಬರೀತಾರೆ. So that is my first earning. So ಈ ರೀತಿ ಪ್ರಾರಂಭ ಆಗಿದೆ ಜರ್ನಿಲಿ. ಆ ದುಡ್ಡಲ್ಲಿ ಹೋಗಿ ನಾನು ಅದೇ ಲ್ಯಾಪ್ಟಾಪ್ ತಗೊಳ್ತೀನಿ, ನನಗೆ ಏನು.
ದಿವ್ಯಾ ರಂಗೇನಹಳ್ಳಿ ಅವರು ಮೂಲತಃ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ರಂಗೇನಹಳ್ಳಿ ಗ್ರಾಮದವರು. ಪತ್ರಕರ್ತೆಯಾಗಿ, ಉದ್ಯಮಿಯಾಗಿ, ಮಹಿಳಾ ಸಾಧಕಿಯಾಗಿ ಸದ್ಯ ಕರ್ನಾಟಕದಲ್ಲಿ ಗುರುತಿಸಿಕೊಂಡಿರುವ ದಿವ್ಯಾ ರಂಗೇನಹಳ್ಳಿ ನಮ್ಮ ಮಲೆನಾಡಿಗರು ಅನ್ನೋದೇ ನಮ್ಮ ಹೆಮ್ಮೆಯಾಗಿದೆ.
ಉದ್ಯಮಿ ದಿವ್ಯಾ ರಂಗೇನಹಳ್ಳಿ.
Super Woman.
Divya ಅವರು ಚಿಕ್ಕಮಗಳೂರಿನ ಭದ್ರಾ ಡ್ಯಾಂ ಬಳಿಯ ರಂಗೇನಹಳ್ಳಿ ಎಂಬ ಚಿಕ್ಕ ಗ್ರಾಮದವರು. ಪದವಿವರೆಗಿನ ವಿದ್ಯಾಭ್ಯಾಸವನ್ನ ಮಲೆನಾಡಿನಲ್ಲಿಯೇ ಪೂರ್ಣಗೊಳಿಸಿದರು. ಆದರೆ ತಂದೆ ತಾಯಿಗೆ ಮಗಳ ಪ್ರತಿಭೆ ಅಲ್ಲಿಗೆ ಸೀಮಿತವಾಗದೆ ಬೆಂಗಳೂರಿನಂತಹ ಮಹಾನಗರಕ್ಕೆ ತೆರಳಿ ಅಲ್ಲಿ ಯಶಸ್ಸು ಕಾಣಬೇಕೆಂಬುದು ಅವರ ಕನಸಾಗಿತ್ತು. ಹೀಗಾಗಿ ಹುಟ್ಟೂರಿಗೆ ವಿದಾಯ ಹೇಳಿ ತಂದೆಯ ಕನಸನ್ನ ನನಸು ಮಾಡುವತ್ತ ಮುನ್ನಡೆದರು. ಇಂಗ್ಲಿಷ್ ಸ್ನಾತಕೋತ್ತರ ಪದವಿಯಲ್ಲಿ ಡಿಸ್ಟಿಂಕ್ಷನ್ ಗಳಿಸುವ ಮೂಲಕ ಸಾಧನೆಯ ಮೊದಲ ಮೆಟ್ಟಿಲೇರಿದರು. ಪತ್ರಿಕೋದ್ಯಮದ ಕಡೆಗಿನ ಆಸಕ್ತಿಯಿಂದಾಗಿ ಕನ್ನಡದ ಪ್ರತಿಷ್ಠಿತ ದಿನಪತ್ರಿಕೆ ಉದಯವಾಣಿಯಲ್ಲಿ ಪತ್ರಕರ್ತೆಯಾಗಿ ಕಾರ್ಯನಿರ್ವಹಿಸಲಾರಂಭಿಸಿದರು. ಪ್ರಖರ ಆಲೋಚನೆಗಳುಳ್ಳ ಲೇಖನಗಳನ್ನು ಬರೆಯುವ ದಿಟ್ಟತನದಿಂದಾಗಿಯೇ ದಿವ್ಯಾ ಬಹುಬೇಗ ಓದುಗರ ಅಚ್ಚುಮೆಚ್ಚಿನ ಬರಹಗಾರ್ತಿ ಎನಿಸಿಕೊಂಡರು. ಉದ್ಯಮಿಯಾಗು, ಉದ್ಯೋಗ ನೀಡು ಎಂಬ ಕನಸನ್ನ ಬೆನ್ನಟ್ಟಿದ ದಿವ್ಯಾ ಅವರು ಅದನ್ನು ನನಸಾಗಿಸಿದರು. ಹಾಗೆ ರೂಪುಗೊಂಡಿದ್ದೇ ಮೀಡಿಯಾ ಕನೆಕ್ಟ್ ಸಂಸ್ಥೆ.
ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಕಚೇರಿ ನಿರ್ವಹಣೆ, ಚುನಾವಣಾ ಆಯೋಗ, ಆರ್ಥಿಕ ಇಲಾಖೆ, ಸಮಾಜ ಕಲ್ಯಾಣ, ಹೀಗೆ ಅನೇಕ ಸರ್ಕಾರಿ ಅಂಗಸಂಸ್ಥೆಗಳಿಗೆ ಕ್ರಿಯಾಶೀಲ ಯೋಜನೆಗಳನ್ನು ರೂಪಿಸಿಕೊಟ್ಟಿದೆ. ದಿವ್ಯಾ ಅವರು 2018ರ ಕರ್ನಾಟಕ ವಿಧಾನಸಭಾ ಚುನಾವಣೆ. ದಿವ್ಯಾ ಅವರು ಆರಂಭಿಸಿ ಯಶಸ್ವಿಯಾಗಿಸಿದ ಮತ್ತೊಂದು ಸಂಸ್ಥೆ ಚುನಾವಣಾ ತಂತ್ರಗಾರಿಕೆಯನ್ನು ರೂಪಿಸುವ ಪೋಲ್ ಹೌಸ್. ಇಂಥದ್ದೊಂದು ಸಂಸ್ಥೆಯನ್ನು ಆರಂಭಿಸಿದ ರಾಷ್ಟ್ರದಲ್ಲಿಯೇ ಮೊದಲ ಮಹಿಳೆ ಎಂಬ ಕೀರ್ತಿ ದಿವ್ಯಾ ಅವರ. ಕೋಲಾರದಲ್ಲಿ ಸಿದ್ದರಾಮಯ್ಯ ಅವರಿಗಾಗಿ ವಾರ್ ರೂಮ್ ಸ್ಥಾಪಿಸಿ ಅಲ್ಲಿನ ಮತದಾರರ ನಾಡಿ ಮಿಡಿತ ಅರಿತಿದ್ದು, ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ಬೃಹತ್ ತಂಡದೊಂದಿಗೆ ಸಿದ್ದರಾಮಯ್ಯನವರ ಪರವಾಗಿ ಪರಿಣಾಮಕಾರಿಯಾಗಿ ಕೆಲಸ ನಿರ್ವಹಿಸಿ ಹತ್ತು ಹಲವು ಸೂಕ್ಷ್ಮ ಮಾಹಿತಿಗಳನ್ನು ಕಲೆ ಹಾಕಿದ್ದು ದಿವ್ಯಾ ಅವರು ಮುನ್ನಡೆಸುತ್ತಿರುವ ಪೋಲ್ ಹೌಸ್ನ ನೈಪುಣ್ಯತೆಗೆ ಸಾಕ್ಷಿ. ಅದಲ್ಲದೆ ತೆಲಂಗಾಣದ ಉಪಮುಖ್ಯಮಂತ್ರಿ ಭಟ್ಟಿ ವಿಕ್ರಮಾರ್ಕ ಅವರ ಗೆಲುವಿನ ಹಿಂದಿದ್ದದ್ದು ದಿವ್ಯಾ ಅವರ ಪೋಲ್ ಹೌಸ್ನ ತಂತ್ರಗಾರಿಕೆ. ಹೀಗೆ 20ಕ್ಕೂ ಹೆಚ್ಚು ರಾಜಕೀಯ ನಾಯಕರನ್ನ ಗೆಲುವಿನ ದಡ ಸೇರಿಸಿದ್ದು ದಿವ್ಯಾ ಅವರ ಚುನಾವಣಾ ಕಾರ್ಯತಂತ್ರಕ್ಕೆ ನಿದರ್ಶನ. ಕೇವಲ ಲಾಭದ ಯೋಚನೆಯನ್ನೇ ಮಾಡುವವರ ನಡುವೆ ದಿವ್ಯಾ ಅವರು ವಿಭಿನ್ನವಾಗಿ ಗುರುತಿಸಿಕೊಳ್ಳುತ್ತಾರೆ. ಬಡ ಮಕ್ಕಳಿಗೆ ಪಠ್ಯ ಪುಸ್ತಕ ವಿತರಣೆ, ಬಡ ರೋಗಿಗಳಿಗೆ ಧನ ಸಹಾಯ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ, ಸ್ತ್ರೀ ಸಬಲೀಕರಣಕ್ಕೆ ಧನ ಸಹಾಯ, ಹೀಗೆ ಮುಂತಾದ ಸಾಮಾಜಿಕ ಕಾರ್ಯಗಳನ್ನು ಕೂಡ ನಿರಂತರವಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ವೃತ್ತಿಪರತೆ, ಬದ್ಧತೆ, ವಿಶಿಷ್ಟ ಕೌಶಲ್ಯಗಳ ಕಾರಣಕ್ಕೆ ದಿವ್ಯಾ ರಂಗೇನಹಳ್ಳಿಯವರು ಯಶಸ್ವಿ ಉದ್ಯಮಿಯಾಗಿ ಬೆಳೆದು ನಿಂತಿದ್ದಾರೆ. ಇವರ
Suddi 18 ಸದಾ ನಿಮ್ಮೊಂದಿಗೆ.